ನಮಸ್ಕಾರ ಸ್ನೇಹಿತರೆ, ಮನೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ, ಸ್ನೇಹಿತರೆ, ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರು ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಹಮ್ಮಿಕೊಂಡಂತಹ ಅತ್ಯುತ್ತಮ ಕಾರ್ಯಕ್ರಮಗಳಲ್ಲಿ ಮಧ್ಯವರ್ಜನ ಶಿಬಿರವೂ ಒಂದು. ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಸುಮಾರು ಕರ್ನಾಟಕದಾದ್ಯಂತ 1800ಕ್ಕೂ ಅಧಿಕವಾಗಿ ಈ ಮಧ್ಯವರ್ಜನ ಶಿಬಿರವನ್ನು ಏರ್ಪಡಿಸಿ ಸುಮಾರು 1,70,000 ಜನರಿಂದ 1,80,000 ಜನರನ್ನು ಪಾನಮುಕ್ತರನ್ನಾಗಿ ಮಾಡಿದ್ದಾರೆ. ಈ ಒಂದು ಪಾನಮುಕ್ತರಾದವರಲ್ಲಿ ನಮ್ಮ ಕಿಕ್ಕೇರಿಯ ಶಿವಕುಮಾರ್ ಅವರು ಒಬ್ಬರು. ಅವರು ಪಾನಮುಕ್ತರಾಗಿ ಈ ಒಂದು ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡಿದ್ದಾರೆ, ಈ ಒಂದು ಪಾನಮುಕ್ತದ ಒಂದು ಸವಿಯನ್ನು ಯಾವ ರೀತಿ ಅನುಭವಿಸ್ತಿದ್ದಾರೆ ಅಂತ ಅವರ ಹತ್ರನೇ ಅವರ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನೀವು ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಯಾವಾಗ ಸೇರಿದ್ರಿ ಸರ್? ಮತ್ತು ನಿಮ್ಮ ಒಂದು ಪಾನ ಒಂದು ಏನು ಒಂದು ಮದ್ಯವನ್ನು ಕುಡಿತಿದ್ರಿ, ಈ ಒಂದು ಮದ್ಯ ವ್ಯಸನಿ ಆಗ್ತಿದ್ರಿ, ಆ ಒಂದು ಜೀವನಕ್ಕೂ ಈ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದು ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಪಾನಮುಕ್ತರಾದ ನಂತರ ನಿಮ್ಮ ಒಂದು ಪಾನಮುಕ್ತದ ಸವಿಯನ್ನು ಯಾವ ರೀತಿ ಅನುಭವಿಸ್ತಿದ್ದೀರಿ, ನಿಮ್ಮ ಜೀವನದ ಸಾಧನೆಗಳೇನು, ಸ್ವಲ್ಪ ನಿಮ್ಮ ಜೊತೆ ನಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸ್ವಲ್ಪ ಹೇಳ್ಕೊಡಿ, ಹೇಳಿ ಸರ್.
ನಮಸ್ಕಾರ. ಓಂ ಶ್ರೀ ಮಂಜುನಾಥಾಯ ನಮಃ. ನಾನು ಕಿಕ್ಕೇರಿ 1534ನೇ ಶಿಬಿರಾರ್ಥಿ. ನನಗೆ ಫಸ್ಟು ಅತಿ ಹೆಚ್ಚು ಜಾಸ್ತಿ ಅಂದರೆ ಓವರ್ ಡ್ರಿಂಕ್ ಮಾಡ್ತಿದ್ದೆ. ಬೆಳಿಗ್ಗೆನೆ 5 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೆ. ಯಾವಾಗಲೂ ಎನಿ ಟೈಮು 24 ಅವರ್ಸ್ ಎಣ್ಣೆಲೇ ಇರ್ತಿದ್ದೆ ನಾನು. ನಮ್ಮ ಎಲ್ಲರಿಗೂ ನಮ್ಮ ಕುಡ್ತಾ ನೋಡಿ ನಮ್ಮ ಮಿಸ್ಸಸ್ಸು, ನಮ್ಮ ತಂದೆ ತಾಯಿ ಎಲ್ಲರಿಗೂ ಬೇಜಾರಾಗಿತ್ತು, ಇಷ್ಟೊಂದು ಕುಡಿತಾನಲ್ಲ ಅಂತ, ಏನೇ ಕೆಲಸ ಮಾಡೋದಿಲ್ಲ, ದುಡ್ಡೆಲ್ಲ ವೇಸ್ಟ್ ಮಾಡ್ತಾನೆ ಹಾಗೆ ಹೀಗೆ ಅಂತ ಮನೇಲಿ ಜಗಳಗಳು ಆಗ್ತಿದ್ದವು. ಹೆಂಡ್ತಿನೂ ಬೈತಾಯಿದ್ರು, ಮತ್ತೆ ಜನಗಳು ಬೈಯೋರು. ವ್ಯಾಲ್ಯೂನೇ ಇರಲಿಲ್ಲ ನನಗೆ, ಊರಿನ ಜನನೂ ಮರ್ಯಾದೆ ಕೊಡ್ತಿರ್ಲಿಲ್ಲ. ಅದಾದಾಗ ಮತ್ತೆ ನಮ್ಮ ಕಿಕ್ಕೇರಿಲಿ ಶಿಬಿರ ಸ್ಟಾರ್ಟ್ ಆಗಿತ್ತು. ನಮ್ಮ SP ಅವರು ನಮ್ಮೂರರೇ, ಶೋಭಾ ಅಂತ ಅವ್ರ ಹೆಸರು. ಅವರು ನಮ್ಗೆ ಹೇಳ್ದೆ ಮಾಹಿತಿ ಹೇಳಿದ್ರು, ಹಿಂಗೆ ಶಿಬಿರ ಇದೆ ಬಂದು ಸೇರ್ಕೊಳ್ಳಿ ಅಂತ. ಮತ್ತೆ ನಾನು ಏನು ಸೇರೋದು ಬೇಡ ಅಂದ್ಕೊಂಡು, ನಾನು ಅವತ್ತು ಸೇರೋದೇ ಬೇಡ ಅಂದ್ಕೊಂಡು ಇದು ಮಾಡ್ಕೊಂಡು ಹೋಗಿದ್ದೆ. ಮತ್ತೇನೋ ಮನಸ್ಸಿಗೆ ಯಾಕೋ ಇದಾಯ್ತು, ಎಲ್ಲ ಹೇಳಿದ್ಮೇಲೆ ನಮ್ಮ ಅಪ್ಪ ಅಮ್ಮ ಮತ್ತೆ ನಮ್ಮ ಹೆಂಡತಿ ಅವರೆಲ್ಲ ಹೇಳಿದ್ಮೇಲೆ ನಾನು ಹೋಗಿ ನೋಡೋಣ, ಇಷ್ಟು ದಿವಸ ಇದ್ದು ಬಿಡೋಕ್ಕಾಗಿಲ್ಲ, ಎಷ್ಟು ಜನ ಹೇಳಿದ್ರು ನನಗೆ ಬಿಡೋಕ್ಕಾಗಿಲ್ಲ, 8 ದಿವಸ ಇದ್ಬಿಟ್ರೆ ನಾನು ಬಿಡ್ತೀನಿ, ಅದರಲ್ಲಿ 8 ದಿವಸ ಅಲ್ವಾ ಹೋಗಿರೋಣ ಅಂತ ಹೋದೆ. ಮತ್ತೆ ಅಲ್ಲಿ ನಾಗರಾಜ್ ಕುಲಾಲ್ ಸರ್ ಮತ್ತು ಫಿಲೋಮಿನಾ ಮೇಡಮ್ ಇದ್ದರು. ಅವರು ಅದೇ ನಾನು ಅವ್ರ ಜೊತೆ ಮಾತಾಡಿದೆ. ಮಧು ಸರ್ಗೆ ಹೇಗೆ ಹೇಳಿದ್ರು, ನಾನು ಗಲಾಟೆ ಮಾಡ್ತಿದ್ದೆ ಶಿಬಿರದಲ್ಲಿ. ಸರ್, ನಾವು ಕೇರ್ಲೆಸ್ ಆಗಿ ನಾಗರಾಜ್ ಸರ್ಗೆ ಮಾತಾಡಿದ್ದೀನಿ, ನಮ್ಮನ್ನ 7 ದಿವಸದೊಳಗೆ ಬಿಡಿಸ್ಬಿಡ್ತೀರಾ ನೀವು, ಹಾಗೆ ಹೀಗೆ ಅಂತ ಮಾತಾಡಿದೆ. ಅದಕ್ಕೆ ಅವರು ಅಲ್ಲೇ ಹೇಳಿದರು, ನೀವು 8 ದಿವಸದಲ್ಲಿ ನೀನು ಕುಡ್ತಾ ಬಿಟ್ಟೇ ಹೋಗೋದು, ಬಿಡ್ಸೆ ನಾನು ಬಿಡ್ಸೆ ನಿಂಗೆ ಕಳ್ಸೋದು ಅಂತ ಹೇಳಿದರು ನಾಗರಾಜ್ ಸರು. ಮತ್ತು 8 ದಿವಸದಲ್ಲಿ ಒಂದು 3 ದಿವಸ 4 ದಿವಸ ಬೇಜಾರಾಯಿತು ಶಿಬಿರದಲ್ಲಿ. ಮತ್ತು ಹಾಗೆ ನಾನು ಅದಕ್ಕೆ ಅಡ್ಜಸ್ಟ್ ಆದೆ. ಅಡ್ಜಸ್ಟ್ ಆದಮೇಲೆ ಆತ್ಮಾವಲೋಕನ ದಿವಸ ನನಗೆ ಮನಪರಿವರ್ತನೆ ಆಯಿತು. ಎಲ್ಲ ಅವರು ಹೇಳಿದ ಎಲ್ಲನೂ ನಾನು ಯೋಚನೆ ಮಾಡಿ ನಾನು ಕುಡ್ತಾ ಬಿಡಬೇಕು ಅಂತ ನಾನು ಬಿಟ್ಟೆ. ಬಿಟ್ಟಾದ್ಮೇಲೆ ಇವಾಗ 4 ವರ್ಷ ಆಗಿದೆ. ಇವಾಗ ಉತ್ತಮ ಜೀವನ ಮಾಡ್ತಾ ಇದ್ದೀನಿ. ಎಲ್ಲರೂ ಖುಷಿ ಪಡ್ತಾರೆ ಮನೆಯಲ್ಲಿ. ನನ್ನೊಂದು ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದಾರೆ. ಅಪ್ಪ ಅಮ್ಮ ಎಲ್ಲ, ಅಪ್ಪರು ತೀರೋಗಿದ್ದಾರೆ, ಅಮ್ಮ ಇದ್ದಾರೆ, ಎಲ್ಲ ಖುಷಿಯಾಗಿದ್ದೀವಿ. ಮತ್ತೆ 2 ಮಕ್ಕಳಿದ್ದಾವೆ, ಅವರು ಚೆನ್ನಾಗಿದ್ದಾರೆ. ಮತ್ತೆ ಹೆಂಡ್ತಿ ತುಂಬ ಖುಷಿ ಪಡ್ತಾರೆ ನಾನು ಎಣ್ಣೆ ಬಿಟ್ಟಿರೋದಕ್ಕೆ. ಮತ್ತೆ ನನ್ನ ಸಾಧನೆ ಅಂದರೆ ನಾನು ಇವಾಗ ಬಿಟ್ಟು 4 ವರ್ಷಕ್ಕೆ ನಾನು ಎಳ್ನೀರು ಬಿಸ್ನೆಸ್ ಮಾಡ್ತಿದ್ದೆ. ಅದರಲ್ಲೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ನಾನು ಇವಾಗ ತೋಟಗಳ ಲೀಸ್ಗೆ ಹಾಕೊಂಡಿದ್ದೀನಿ. ತೋಟಗಳು ಲೀಸ್ಗೆ ಹಾಕೊಂಡು ಇವಾಗ ಒಂದು 15 ಲಕ್ಷ ರೂಪಾಯಿದು ತೆಂಗಿನ ತೋಟ ಲೀಸ್ಗೆ ಹಾಕೊಂಡಿದ್ದೀನಿ. ಮತ್ತೆ ಒಂದು ಬುಲೆರೋ ಗಾಡಿ ತೊಗೊಂಡಿದ್ದೀನಿ 10 ಲಕ್ಷ ಕೊಟ್ಟು. ಮತ್ತೆ ಈಗ ಒಂದು ಟೂ ವೀಲರ್ ತೊಗೊಂಡೆ 1.5 ಲಕ್ಷ ಕೊಟ್ಟು. ಮತ್ತೆ ಬಿಸ್ನೆಸ್ಸಲ್ಲಿ ನಾನು ಫಸ್ಟು 10-10 ರೂಪಾಯಿನೂ ಬೇರೆಯವ್ರ ಹತ್ರ ಬೇಡ್ತಾ ಇದ್ದೆ. ಇವಾಗ ನಾನೇ ಕೆಲವ್ರಿಗೆ ನಾನೇ ಕೊಟ್ಟಿದ್ದೀನಿ. 4 ಲಕ್ಷದಿಂದ 5 ಲಕ್ಷವರೆಗೂ ಬೇರೆ ನಾನೇ ಸಾಲ ಕೊಟ್ಟಿದ್ದೀನಿ ಅವರಿಗೆ. ಮತ್ತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಸ್ನೇಹಿತರೆ, ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಪಾನಮುಕ್ತರಾಗಿ ಉತ್ತಮ ಜೀವನವನ್ನು ಮಾಡುತ್ತಿದ್ದಾರೆ ಶಿವಕುಮಾರ್ ಅವರು. ಅಷ್ಟೇ ಅಲ್ಲ ಸ್ನೇಹಿತರೆ, ಹೇಗೆ ಅಂದ್ರೆ ಪಾನಮುಕ್ತ ಈ ಒಂದು ಮದ್ಯ ವ್ಯಸನಿ ಏನು ಅಂತಂದ್ರೆ ಆ ವ್ಯಕ್ತಿಯನ್ನು ಮಾತ್ರ ಬಾಧಿಸದೆ ತನ್ನ ಕುಟುಂಬವನ್ನು ಸಹ ಬಾಧಿಸುತ್ತದೆ ಎಂಬ ಒಂದು ಮಾತನ್ನು ಈ ಶಿವಕುಮಾರ್ ಅವರು ಹೇಳ್ತಿದ್ದಾರೆ. ನಾನು ಕುಡಿದಿರ್ಬೇಕಾದ್ರೆ ನನ್ನ ಮನೆಯಲ್ಲಿ ನೆಮ್ಮದಿ ಇರ್ಲಿಲ್ಲ. ನನ್ನ ಹೆಂಡತಿ ಮಕ್ಕಳಿಗೆ ಎಲ್ಲರಿಗೂ ಸಹ, ನಮ್ಮ ತಂದೆ ತಾಯಿಗೂ ಸಹ ನೋವು ಕೊಟ್ಟಿದ್ದೀನಿ. ಪಾನಮುಕ್ತರಾದ ಮೇಲೆ ಉತ್ತಮವಾದ ಜೀವನವನ್ನು ನಡೆಸ್ತಾ ಇದ್ದೀನಿ. ಎಲ್ಲರೂ ಈಗ ಒಂದು ನೆಮ್ಮದಿಯಾದ ಜೀವನವನ್ನು ನಡೆಸ್ತಾ ಇದ್ದಾರೆ. ನನಗೆ ಒಳ್ಳೆ ಒಂದು ಗೌರವವನ್ನು ನೀಡ್ತಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ಒಂದು ಶಿವಕುಮಾರ್ ಅವರ ಈ ಒಂದು ಪಾನಮುಕ್ತ ಜೀವನ ಇನ್ನೂ ಯಶಸ್ವಿಯಾಗಿ ನಡೆಸಲೆಂದು ಹಾರೈಸುತ್ತಾ, ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಈ ಒಂದು ಪಾನಮುಕ್ತ ಒಂದು ಅಭಿಲಾಷೆಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮನೀಶ್ ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.